ಚರರೆಂಬ ಮಾತುಗಳಾಲಿಸಿ ಶಿರವೊಲಿದು ತರಳನೋರ್ವವು ತುರಗವ ಕಟ್ಟಿದನೇ, ತರಳನೋರು ತುರಗವ ಕಟ್ಟಿದನೇ. ಕಾದಲುರವಡಿಸಿದರೆ ಲಘುಜಗಿದರೆ ಹೋಗಿ ಮದ ಬರಲೆ ದರಗಿದೆ ವಿಚಿತ್ರ ವಿರುದ್ಧ.
ತರಗಿದು ವಿಚಿತ್ರವಾದ ಸರಿ ನೋಡಿ.
ಹಾ
ಅಲ್ಲದೆ ಹೋದ್ರೆ ಬಾಲಕನಾದ ರಾಮನ ಮಾತನ್ನು ಬಂಧಿಸಿದ ಅಂತಾದ್ರೆ ಇದು ದಳಗ ವಿಚಿತ್ರವೇ ಹೌದು.
ಹಾ
ಅಲ್ಲದೆ ಹೋದ್ರೆ ಪ್ರಪಂಚದ ಬೆಳಕನ್ನ ತೋರಿಸಿದಂತಹ ಅವನ ತಂದೆ ತಾಯಿಯೂ ಕೂಡ ರಾಮನ ಕುರಿತಾಗಿ ತಿಳಿ ಹೇಳಲಿಲ್ಲವೇ?
ಹಾ
ಅಲ್ಲ, ವಿದ್ಯೆಯನ್ನ ಹೇಳಿಕೊಟ್ಟಂತಹ ಗುರುಗಳು ಕೂಡ ರಾಮನ ಕುರಿತಾಗಿ ಹೇಳಿಲ್ಲವೇ?
ಹ್ಮ್
ಓಹೋ, ನಾವೇ ಹೇಳುವಂತ ಕಾಲ ಒದಗಿ ಬಂತು ನೋಡಿ.
ಹಾ ಹ್ಮ್
ಬಹುಶಃ ಇದು ನನ್ನ ಅನಂತ ರಾಮಚಂದ್ರನ ಸಂಕಲ್ಪವೇ ಇರಬೇಕು.
ಹಾ
ಕಳುಹಿಕೊಟ್ಟ ಅನೇಕರನ್ನ ಹೋದವರು ಯಾರೂ ತಿರುಗಿ ಬಂದದ್ದಿಲ್ಲವೇ ಇಲ್ಲವೇ ಇಲ್ಲ.
ಹ್ಮ್ ಹಾ
ಅವರು ನೋಡಬೇಕು, ಅವರು ಮತ್ತೆ ಬರಬೇಕು ಅಂತಾದ್ರೆ ಅಲ್ಲಿಗೆ ಈ ಶತ್ರುಘ್ನನೇ ಹೋಗಬೇಕು.
ಹಾ
ವಿಳಂಬ ಅಲ್ಲ.
ಯಾರೇನೋ ಬಾಲಕನೇ ಯಾರೇಲೋ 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 ಬಾಲಕನೇ, ಮೆಚ್ಚಿದೆ ನಾನು, ಮೆಚ್ಚಿದೆ ನಾನು, ಮೆಚ್ಚಿದೆ ನಾನು ಭೂರಿ ಶೌರ್ಯಾನ್ವಿತನೇ, ಮೆಚ್ಚಿದೆ ನಾನು, ಮೆಚ್ಚಿದೆ ನಾನು ಭೂರಿ ಶೌರ್ಯಾನ್ವಿತನೇ, ಭೂರಿ ಶೌರ್ಯಾನ್ವಿತನೇ.
ಯಾರಪ್ಪ?
ಯಾರ ಕಂದನೋ ನೀನು, ಯಾರ ಕಂದನೋ ನೀನು, ಯಾರ ಕಂದನೋ ನೀನು ತೋರುವಿ ಒಟುವಂತೆ, ಯಾರ ಕಂದನೋ ನೀನು, ಯಾರ ಕಂದನೋ ನೀನು ತೋರುವೆ ಒಟುವಂತೆ, ತೋರುವೆ ಒಟುವಂತೆ, ಹೋರುವ ಹೋರುವ ಪರಿಗಳೇನೋ, ಹೋರುವ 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 ಪರಿಗಳೇನೋ, ಪೇಳಿನೋ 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 ಪೇಳಿನೋ.
ಏನು?
ಯಾರ ಕಂದನು ನೀನು ತೋರುವೆ ಒಟುವಂತೆ, ಹೋರುವ ಪರಿಗಳೇನು ಪೇಳಿನೋ, ಹೋರುವ ಪರಿಗಳೇನೋ. ಆ ಆ ಯಾರ ಕಂದನೋ ನೀನು ತೋರುವೆ ಬಟುವಂತೆ, ಹೋರುವ ಪರಿಗಳೇನು, ಹೋರುವ ಪರಿಗಳೇನು, ಪೇಳಿನೋ ಪೇಳಿನೋ ಪೇಳಿನೋ. ಆ ಆ ಆ ಆ ಆ
ಆಶ್ಚರ್ಯ ಆಶ್ಚರ್ಯ, ಪರಮಾಶ್ಚರ್ಯವೇ ಹೌದು.
ಯಾಕೆ ಆಶ್ಚರ್ಯ? ಯಾಕೆ?
ಯಾರಲವ ಬಾಲಕನೇ ನೀನು?
ಮೆಚ್ಚಿದೆ. ಯಾವುದಕ್ಕೆ?
ಯಾವುದು?
ನಿನ್ನ ಪರಾಕ್ರಮ ಕಂಡಲ್ಲವೇ ಅಲ್ಲ, ಒಂದು ಕ್ಷಣಕಾಲ ರಾಮನ ವಾಚನ್ನೇ ಬಂಧಿಸಿದೆ. ಆ ಕಾರಣಕ್ಕಾಗಿ ಮೆಚ್ಚಿದ ಬಾಲಕನೇ ಮೆಚ್ಚಿದೆ.
ಓಹೋ.
ವಿಚಾರಿಸುವುದಕ್ಕೋಸ್ಕರವಾಗಿ ಅನೇಕರು ಅನೇಕರ ಕಳುಹಿಸಿಕೊಟ್ಟೆ. ಬಂದಂತವರು ತಿರುಗಿ ಬಂದದ್ದೇ ಇಲ್ಲ.
ಧರಾಶಾಯಿಗಳಾಗಿ.
ಎಲ್ಲವರು ಹೊರಗಿದ್ದಾರೆ. ಹಾಗಾಗಿ ನಾನೇ ಬರಬೇಕಾಯಿತು.
ಓಹೋ.
ಸೇನಾ ನಾಯಕ ಶತ್ರುಘ್ನ, ಅದಕ್ಕಾಗಿ ಮೆಚ್ಚಿದ ಎಂಬ ಕಾರಣಕ್ಕಾಗಿ ಹಿಗ್ಗುವಂತ ಅಗತ್ಯ ಇಲ್ಲವೇ ಇಲ್ಲ. ಅದರ ಅನಿವಾರ್ಯತೆ ಬೇಡವೇ ಬೇಡ.
ಇಲ್ಲವೇ?
ಹುಡುಗ, ನಿನ್ನಲ್ಲಿಯೇ ಕೇಳ್ತಾ ಇದ್ದೇನೆ, ನಿನ್ನ ಸಂಪೂರ್ಣವಾದಂತ ವಿಳಾಸ ನಮಗೀಗ ಅನಿವಾರ್ಯತೆ ಆಗಿದೆ. ನಿನ್ನ ಕುಲ ಯಾವುದು, ತಂದೆ ಯಾರು, ತಾಯಿ ಯಾರು, ನಿನ್ನ ಹೆಸರೇನು? ನಮ್ಮವರು ಹೇಳಿದ್ದೇ ಬೇರೆ, ನಮ್ಮವರು ಹೇಳಿದ್ದಕ್ಕೂ ನೋಡಿದ್ದಕ್ಕೂ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲವೇ ಇಲ್ಲ. ಹಾಗಾದ್ರೆ ಒಟುವಾರುವ ಕಟ್ಟಿದ ನಮ್ಮ ವಾಚಿಯನ್ನ ಇಲ್ಲಿ ಬಂದು ನೋಡ್ತಾ ಇದ್ರೆ ಇದು ನಿನ್ನ ಓಜಸ್ಸು, ತೇಜಸ್ಸು, ನಿನ್ನ ಚರ್ಯ ಇತ್ಯಾದಿ ಇತ್ಯಾದಿ ಇವುಗಳನ್ನೆಲ್ಲವನ್ನ ಗಮನಿಸುತ್ತಾ ಇದ್ರೆ.